ಹಾಯ್ ಹಲೋ, ನಿಮಗೆ ಒಂದು ರಾಗಿ ಕಣ ಅನ್ನೋ ಪ್ಲೇಸ್ನ ತೋರಿಸ್ಬೇಕು ಅಂತ ಬಂದೆ ಇವತ್ತು ನಾನು. ನೋಡಿ, ಇದು ರಾಗಿ ಕಣ ಬೆಂಗಳೂರಿನ ಮಧ್ಯಭಾಗದಲ್ಲಿದೆ. ಗೊಟ್ಟಿಗೆರೆ ಅಂತ ಬರುತ್ತೆ, ಅಲ್ಲಿ ಇದೆ ಇದು. ನೋಡಿ, ಇಲ್ಲಿ ಹೂಗಳನ್ನೆಲ್ಲ ಇದು ಮಾಡಿ ಗೊಬ್ಬರ ಮಾಡ್ತಾ ಇದ್ದಾರೆ ಅನ್ಕೋತೀನಿ ನಾನು. ಸರ್, ಏನು ಮಾಡ್ತಾ ಇದ್ದೀರಾ ನೀವು ಅದರಲ್ಲೀಗ?
ಇದು composting madam.
Composting.
Kitchen waste ಇದೆಯಲ್ಲ, ಅದನ್ನ ಇವಾಗ ಇದು ಟೆಂಪಲಿಂದ ತೊಗೊಂಬಂದಿರೋದು ಹೂವು, ಇದು ಮಾರ್ಕೆಟಿಂದ ತಂದಿರೋ ವೇಸ್ಟು.
ಹ್ಞೂ ಹ್ಞೂ
ಅದನ್ನ ಇವಾಗ ಲೆವೆನ್ ಓ ಕ್ಲಾಕ್ಗೆ ಸೆಷನ್ ಇದೆ. ಅದನ್ನ ನೀವು ಹೆಂಗ್ ಕಂಪೋಸ್ಟ್ ಮಾಡಿ ಮೆನ್ಯೂರಾಗಿ ಕನ್ವರ್ಟ್ ಮಾಡಬೇಕಂತ session eleven o'clock.
thanks.
ಸಿಕ್ಕತ್ತೆ.
ನಮಗೆ ಇಲ್ಲಿ ಹಳ್ಳಿಯಿಂದ ಬರೋ ಥರ ವಾತಾವರಣ ಇದೆ ಅನಿಸುತ್ತೆ ಇಲ್ಲಿ ನಮಗೆ.
ಬನ್ನಿ, ಮಕ್ಕಳಂತೂ ಬರಬೇಕು, ಎಲ್ಲ ಮಕ್ಕಳು ಬರಬೇಕು. ಹಾ, ಮಕ್ಕಳಿಗೆ ವೇಸ್ಟ್ ಅಂದ್ರೆ ಏನು ಅದು ಗೊತ್ತಾಗ್ಬೇಕು. Thank you, thank you, thank you. ಮಕ್ಕಳು ಎಷ್ಟು ನಾನು ಎಷ್ಟು ದಿನದಿಂದ ನೋಡ್ತಾ ಇದ್ದೇನೆ ಮಕ್ಕಳನ್ನ, ಆದ್ರೆ ಒಬ್ರು ಇಲ್ಲಿ ಬರ್ತಾ ಇಲ್ಲ. ಮಕ್ಕಳೇ ಬನ್ನಿ ಬನ್ನಿ ಬನ್ನಿ, ಕಮ್ ಕಮ್.
ಬನ್ನಿ, ಈಗ ರಾಗಿ ಕಣದ ಒಳಗಡೆ ಹೋಗೋಣ. ನಾನು ಇಷ್ಟೋ ತನಕ ಹೊಸದಾಗಿ ಹೊಸ ಹೊರಗಡೆ ಮಾತ್ರ ಇದು ಮಾಡಿದೆ.
ಹಾ, ರಿಜಿಸ್ಟ್ರೇಷನ್ ಮಾಡ್ಬಿಟ್ಟು ಬರ್ತೀರಾ?
ಹಾಂ, ನೋಡಿ ಇಲ್ಲಿ
ಅಲ್ಲಿ ನಿಮ್ಮ ಹೆಸರು ಕೊಟ್ಬಿಟ್ಟು ಬರ್ತೀರಾ?
ಬಟ್ಟೆಗಳು.
ಕೊಟ್ಬಿಟ್ಟು ಬನ್ನಿ, ಅಲ್ಲಿ ಹೋಗಿದ್ದಾರೆ, ಹೋಗಿ ಹೆಸರು ಕೊಟ್ಬಿಟ್ಟು ಬನ್ನಿ. ಆಮೇಲೆ ಏನು ಕಾಂಪೋಸ್ಟ್ ಹೆಂಗ್ ಮಾಡ್ತೀರಾ ಏನು ಎಲ್ಲ ಕಲ್ತ್ಕೋಬೇಕು. ಓಕೆ, ಬನ್ನಿ ಬನ್ನಿ, ಇಲ್ಲೇ ನಿಂತ್ಕೊಳ್ಳಿ.
ನೋಡಿ, ಇಲ್ಲಿ ಬೇಳೆಕಾಳುಗಳು ಸಹ ಸಿಗುತ್ತೆ, ತರಕಾರಿಗಳು ಕಾಳುಗಳೆಲ್ಲ ಸಿಗ್ತಿದೆ ಇದೆ ಇಲ್ಲಿ ನೋಡಿ. ನಮಗೆ ದಿನನಿತ್ಯ ಬಳಸುವಂಥ ಎಲ್ಲ ವಸ್ತುಗಳು ಸಹ ಇಲ್ಲಿದೆ ನೋಡಿ. ನೋಡಿ, ಇದು ಅಕ್ಕಿಗಳು, ಮತ್ತೆ ಇದು ಅವಲಕ್ಕಿ, ಇದೆಲ್ಲ ಇದೆ ಇಲ್ಲಿ.
ನೋಡ್ತಾ ಇದ್ದೀರಾ, ಎಲ್ಲ ಬೇರೆ ಬಿಸಾಡ್ತಾ ಇದ್ದೀರಾ.
ಇದು ಬೆಂಗಳೂರಿನ ಗೊಟ್ಟಿಗೆರೆ, ಬನ್ನೇರುಘಟ್ಟ ರಸ್ತೆಯಲ್ಲಿರುವಂಥ ಗೊಟ್ಟಿಗೆರೆಯಿಂದ ನಾವು ಮುಂದೆ ಬಂದರೆ ಇಲ್ಲಿ ಸಿಗುತ್ತೆ. ಇದು ರಾಗಿ ಕಣ ಇದೆ. ಈ ರಾಗಿ ಕಣದಲ್ಲಿ ನಮಗೆ ದಿನನಿತ್ಯ ಬಳಕೆ ಮಾಡುವಂಥ ವಸ್ತುಗಳು ಅವು ಅವೆಲ್ಲ ಮತ್ತು ಯಾವುದೇ ರಾಸಾಯನಿಕನೂ ಸಹ ಅವರು ಹಾಕ್ದಲೇ ಬೆಳೆಸಿರುವಂಥ ವಸ್ತುಗಳನ್ನು ಇಲ್ಲಿ ಮಾರಾಟ ಮಾಡ್ತಾರೆ. ಸೊ ತಿಂಡಿಗಳು, ನಮಗೆ ಬೇಕಾಗಿರುವಂಥ ಎಲ್ಲ ತಿಂಡಿಗಳು ಸಹ ಇಲ್ಲಿ ಸಿಗುತ್ತೆ ನೋಡಿ. ಸರ್, ಎಷ್ಟು ವರ್ಷದಿಂದ ನೀವು ಇಲ್ಲಿ ಬರ್ತಾ ಇದ್ದೀರಾ?
ಮೇಡಮರೇ, ಎಂಟು ವರ್ಷ ಆಯಿತು.
ಎಂಟು ವರ್ಷದಿಂದ.
ಎಂಟು ವರ್ಷದಿಂದ ಬರ್ತಿದ್ದೀನಿ ಮೇಡಮ್.
ಹಾಂ, ಹೇಗನ್ಸುತ್ತೆ ಸರ್ ನಿಮ್ಗೆ ಇಲ್ಲಿ ಬರೋದು?
ಏನು ಆಗೋದಿಲ್ಲ ಮೇಡಮರೇ. ನಮ್ಮ ಮಂಡ್ಯದಿಂದ ಬರೋದು ಮೇಡಮ್.
ಹಾಂ
ಮಂಡ್ಯದಿಂದ ಬರ್ತೀನಿ.
ಹಾಂ
ಪ್ರತಿ ಭಾನುವಾರನೂ ಮಿಸ್ ಮಾಡ್ದಂಗೆ ಬರ್ತೀನಿ.
ಹಾಂ
ನವಣೆದು ನುಪ್ಪಿಟ್ಟು, ನವಣೆ ಚಟ್ನಿ,
ಹಾಂ
ಆಮೇಲೆ ನವಣೆ ಖಾರ, ರಾಗಿ ಹಿಟ್ಟಂತರು, ಆಮೇಲೆ ಹೋಳ್ಗೆ ಇದೆ, ಫ್ರೆಶ್ ಆಗಿರೋ ಹೋಳ್ಗೆ.
ಹಾಂ ಹಾಂ ಸರ್, ಇಲ್ಲಿ ನೀವು ಪೇ ಮಾಡಬೇಕಾಗತ್ತಾ? ದಿವಸ ದುಡ್ಡು ಎಷ್ಟು ಕಟ್ಟಬೇಕಾಗುತ್ತೆ ಇಲ್ಲಿಗೆ ಬರೋದಕ್ಕೆ ನೀವು?
ದುಡ್ಡು ಮೇಡಮ್ ವ್ಯಾಪಾರ ಆದಂಗೆ ಮೇಡಮ್.
ಆದಂಗೆ ನಿಮ್ಗೆ ವ್ಯಾಪಾರ ಹೇಗಾಗುತ್ತೆ ಹಾಗೆ ನೀವು ದುಡ್ಡು ಕೊಡಬೇಕಾಗುತ್ತೆ. Okay sir, thank you so much sir.